ಜಿಲ್ಲಾ ಪಂಚಾಯತ್ ಹಾಗೂ ಪೊಲೀಸ್ ಇಲಾಖೆ ಅಭಿಮನ್ಯವನ್ನ ನಾವೆಲ್ಲರೂ ಕೂಡ ಭಕ್ತಿ ಭಾವಗಳಿಂದ ಕಣ್ತುಂಬಿಕೊಳ್ತಾ ಇದ್ದೀವಿ ತಾಯಿ ಚಾಮುಂಡೇಶ್ವರಿಯನ್ನ ಅಂಬಾರಿಯಲ್ಲಿ ಹೊತ್ತು ಸಾಗಿ ಬರ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಅಭಿಮನ್ಯು ಮಾವುತ ವಸಂತ ಎಸ್ ಕಾವಾಡಿ ರಾಜು ಜೆಕೆ ಹಾಗೆ ಕುಮ್ಕಿ ಆನೆಗಳಾಗಿ ಕಾವೇರಿ ಮತ್ತು ರೂಪ ನಾವು ನೋಡ್ತಾ ಇದೀವಿ ಈ ಆನೆಯನ್ನ ಫೆಬ್ರವರಿ ಎರಡ್ ಸಾವಿರದ ಒಂಬತ್ತರಂದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಆಡಿನಾಡು ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಸೆರೆ ಈ ಆನೆ ಕಳೆದ ಹಲವಾರು ದಸರಾ ಮಹೋತ್ಸವಗಳಲ್ಲಿ ಭಾಗವಹಿಸಿದೆ ತನ್ನ ಶಿಸ್ತು ಶಾಂತ ನೆರವಳಿಕೆಯಿಂದಾಗಿ ಎಲ್ಲರ ಗಮನ ಸೆಳೆದಿದೆ ಪ್ರಸ್ತುತ ಸಾಲಿನಲ್ಲಿ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗವಹಿಸುತ್ತಾ ಕುಮ್ಕಿ ಆನೆಯಾಗಿ ಬರ್ತಾ ಇದೆ ಬಂಧುಗಳೇ ಅಭಿಮಾನ ಈ ಪಕ್ಕದಲ್ಲಿ ರೂಪ ಧಾವಿಸಿ ಬರ್ತಾ ಇದೆ ಮಂಜುನಾಥ ಮಾವುತ ಮಂಜು ಕಾವಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಕೃತಿ ವಿರೋಧಿಯಾಗಿ ಕಾರ್ಯನಿರ್ವಹಿಸಿದಂತಹ ಒಂದು ಸರ್ಕಸ್ ಕಂಪನಿಯಿಂದ ರಕ್ಷಿಸಿ ಅರಣ್ಯ ಇಲಾಖೆಯವರು ಆನೆ ಶಿಬಿರಕ್ಕೆ ಸ್ಥಳಾಂತರವನ್ನ ಮಾಡಿದ್ರು ರೂಪ ಅಭಿಮನ್ಯುವಿನ ಪಕ್ಕದಲ್ಲಿ ಅತ್ಯಂತ ಸಾವಧಾನವಾಗಿ ಧಾವಿಸಿ ಬರ್ತಾ ಇದೆ ಮತ್ತಿಗೂಡು ಆನೆ ಶಿಬಿರದಿಂದ ಬಂದಿರುವಂತಹ ಅಭಿಮನ್ಯುವಿನ ಮಾವುತ ವಸಂತ ಜೈಎಸ್ ಕಾವಾಡಿ ರಾಜು ಜೆಕೆ ನಾದಸ್ವರದೊಂದಿಗೆ ಈ ತಂಡ ಮುಂದೆ ಹೋಗ್ತಾ ಇದೆ ಯಾವುದೇ ಕಾವೇರಿಯ ಮಾವುತ ಜೆಡಿ ದೋಭಿ ಸಂಜನ್ ಜಯೆ ಕಾವಾಡಿಯಾಗಿದ್ದಾರೆ ಬಂಧುಗಳೇ ಇದು ಅವಿಸ್ಮರಣೀಯ ಕ್ಷಣ ಮೈಸೂರೆಂಬ ಮಾಯಾನಗರಿಯಲ್ಲಿ ಎಲ್ಲಿ ನೋಡಿದರೂ ಕೂಡ ದಸರೆಯ ಮಹಾ ಸಂಭ್ರಮ ಅಡಗಿದೆ ಸಾಂಸ್ಕೃತಿಕವಾಗಿ ಅಷ್ಟೇ ಅಲ್ಲ ಎಲ್ಲ ನಿಟ್ಟುಗಳಿಂದಲೂ ಜಗತ್ತಿನ ಯಾವುದೇ ಪಾರಂಪರಿಕ ನಗರಕ್ಕೆ ಹೊಯ್ಕೈ ಕೈ ಆಗಬಲ್ಲ ಎಲ್ಲ ಗುಣಲಕ್ಷಣಗಳನ್ನು ಪೀಳಿಗೆಯಿಂದ ಪೀಳಿಗೆಗೆ ದಾಟಿಸಿಕೊಂಡೇ ಮುಂದೆ ಅಡಿ ಇಡುತ್ತಿದೆ ಯದುರಾಯ ಕೃಷ್ಣರಾಯರೆಂಬ ಯಾದವ ಸಹೋದರರಿಂದ ಪ್ರತಿಷ್ಠಾಪನೆಗೊಂಡು ಮೈಸೂರು ಸಂಸ್ಥಾನದಲ್ಲಿ ಚರಿತ್ರಾರ್ಹವಾಗಿ ಮುಂದುವರಿಯುತ್ತಿದೆ ಹೊಸ ಹೊಸ ಆಶಯಗಳೊಂದಿಗೆ ಕರ್ನಾಟಕ ಸರ್ಕಾರದ ಜನಪರ ಯೋಜನೆಗಳೊಂದಿಗೆ ಮುಂದುವರಿಯುತ್ತಿದೆ ಅತ್ಯಂತ ವಿಜೃಂಭಣೆಯಿಂದ ಸಾಗುತ್ತಿದೆ ಮೈಸೂರು ದಸರಾ ವಿಜಯದಶಮಿಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ದಸರಾ ಅಂಬಾರಿ ಆನೆಯ ಅಭಿಮನ್ಯುಗೆ ಹಾಗೂ ಅಂಬಾರಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವಂತಹ ಕ್ಷಣ ಸನ್ನಿಹಿತವಾಗುತ್ತಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಂತಹ ಶ್ರೀ ಸಿದ್ದರಾಮಯ್ಯನವರು ಮಾನ್ಯ ಉಪಮುಖ್ಯಮಂತ್ರಿಗಳಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸಚಿವರು ಎಲ್ಲರೂ ಸೇರಿ ಪುಷ್ಪಾರ್ಚನೆ ನೆರವೇರಿಸಿಕೊಂಡಿದ್ದಾರೆ ಬಂಧುಗಳ ಈ ಒಂದು ಅಮೃತ ಗಳಿಗೆಗಾಗಿ ನಾವೆಲ್ಲರೂ ಕೂಡ ಕಾತರದಿಂದ ಕಾಯುತ್ತಿದ್ದೇವೆ ಅಶ್ವದಳ ಆಗಮಿಸಿದೆ ಸುರೇಶ್ ಕೆಎನ್ ಎಸಿಪಿ ಮೌಂಟೆಡ್ ಅವರ ಮುಂದಾಳತ್ವದಲ್ಲಿ ಪ್ರಥಮ ದಂಡನಾಯಕರಾಗಿದ್ದಾರೆ ಸುರೇಶ್ ಸುರೇಶ್ ಕೆಎನ್ ಎಸಿಪಿ ಮೌಂಟೆಡ್ ಶರಣಪ್ಪಡಿ ಸಾಸನೂರು ಆರ್ಪಿಐ ಮೌಂಟೆಡ್ ದ್ವಿತೀಯ ದಂಡ ನಾಯಕರು ಅಶ್ವದಳವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಿ ಹಾಗೂ ಮೂವತ್ತು ಜನ ಕಲಾವಿದರು ಇರುವಂತಹ ಸ್ಟೇಟ್ ಇಂಗ್ಲಿಷ್ ಬ್ಯಾಂಡ್ ವಾದ್ಯವೃಂದವನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ ಬಂಧುಗಳೇ ದಯಮಾಡಿ ತಾವೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಲ್ಲಿ ಕುಳಿತುಕೊಳ್ಳಬೇಕು ಇದು ನಮ್ಮ ಇದರ ಕೋರಿಕೆ ಬಂಧುಗಳೇ ಕಮಾಂಡರ್ ಸಿ ಎಸಿಪಿ ಮೌಂಟೆಡ್ ಹಾಗೆ ಸೆಕೆಂಡ್ ಇನ್ ಕಮಾಂಡರ್ ಎಸ್ ಟಿ ಸಾಸನೂರ್ ಆರ್ ಪಿ ಐ ಮೌಂಟೆಡ್ ಇದೀಗ ಅಶ್ವದಳದೊಂದಿಗೆ ವೇದಿಕೆಯ ಮುಂಭಾಗ ಸಜ್ಜಾಗಿದ್ದಾರೆ ಬೆಟ್ಟದಿಂದ ಇಳಿದು ಬಂದಿದ್ದಾಳೆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳಿತನ್ನ ಉಂಟು ಮಾಡಲಿ ಸರ್ವರಿಗೂ ಸಕಲ ಅಭೀಷ್ಟಗಳನ್ನು ಪೂರೈಸಲಿ ತಾಯಿ ಚಾಮುಂಡೇಶ್ವರಿ ಅಭಿಮನ್ಯು ಗಂಭೀರವಾದಂತಹ ನಡಿಗೆಯೊಂದಿಗೆ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತು ಸಾಗುತ್ತಿದ್ದಾನೆ ಇಕ್ಕೆಲೆಗಳಲ್ಲಿ ಕಾವೇರಿ ಮತ್ತು ರೂಪ ಜೊತೆಯಾಗಿದ್ದಾರೆ ಬಂಧುಗಳೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ಎಸ್ ತಂಗಡಿಗೆಯವರು ಎಲ್ಲರೂ ಕೂಡ ಭಾವ ಪರವಶರಾಗಿದ್ದಾರೆ ತಾಯಿಯಲ್ಲಿ ಮೊರೆಯಿಟ್ಟು ಪ್ರಾರ್ಥನೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆಯನ್ನ ನೆರವೇರಿಸಲಿಕ್ಕಾಗಿ ವೇದಿಕೆಗೆ ಧಾವಿಸಿ ಬರುತ್ತಿದ್ದಾರೆ ಬಂಧುಗಳೇ ನಿಮ್ಮೆಲ್ಲರ ಗಮನಕ್ಕೆ ಪುಷ್ಪಾರ್ಚನೆಯ ನಂತರ ತತ್ಕ್ಷಣವೇ ರಾಷ್ಟ್ರಗೀತೆ ಮೊಳಗಲಿದೆ ಅದರ ಜೊತೆಯಲ್ಲಿಯೇ ಇಪ್ಪತ್ತೊಂದು ಕುಶಾಲ ತೋಪುಗಳನ್ನು ಸಿಡಿಸಲಿದ್ದಾರೆ ಆ ನಂತರ ಪ್ರಥಮ ದಂಡ ನಾಯಕರಾದಂತಹ ಸುರೇಶ್ ಅವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮೆರವಣಿಗೆಯನ್ನು ಕೊಂಡೊಯ್ಯಲು ಅಪ್ಪಣೆಯನ್ನ ಪಡೆಯಲಿದ್ದಾರೆ ಮೈಸೂರು ಜನರ ಪುರದೇವತೆ ನಾಡ ಜನರ ಸಿರಿ ದೈವ ತಾಯಿ ಚಾಮುಂಡಿ ತಲೆ ತಲಾಂತರಗಳಿಂದ ನಂಬಿದ ಭಕ್ತರನ್ನು ಕೈ ಬಿಡದೆ ಕಾಪಾಡುತ್ತಿರುವ ಜಗಜ್ಜನನಿ ರಕ್ಕಸ ಮಹಿಷನನ್ನು ಕೊಂದು ಮಹಿಷ ಮರ್ದಿನಿಯಾಗಿ ನೆಲೆ ನಿಂತ ಬೆಟ್ಟ ದರಸಿಯೇ ನಿನಗೆ ನಮೋನ್ನಮಃ ಮೈಸೂರೆಂದರೆ ಕೇವಲ ಅರಮನೆ ಗುರುಮನೆ ಕಲೆ ಸಂಸ್ಕೃತಿ ಪರಂಪರೆಗಳಷ್ಟೇ ಅಲ್ಲ ಇಲ್ಲಿ ಭಕ್ತಿಯ ನೆಲೆಯಿದೆ ಶಕ್ತಿಯ ಕೇಂದ್ರವಿದೆ ಬಂಧುಗಳೇ ಬೆಟ್ಟದ ತಾಯಿ ಅರಮನೆಯ ಮುಂಭಾಗದಲ್ಲಿರುವಂತಹ ನಮ್ಮೆಲ್ಲರಿಗೂ ದರ್ಶನವನ್ನು ಕೊಡಲಿಕ್ಕಾಗಿ ಬಂದಿದ್ದಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ವೇದಿಕೆಗೆ ಬಂದಿದ್ದಾರೆ ಪುಷ್ಪಾರ್ಚನೆಯ ಕ್ಷಣ ಸನಹಿತವಾಗಿದೆ ಜಿಲ್ಲಾಧಿಕಾರಿಗಳಾದ ಶ್ರೀ ಲಕ್ಷ್ಮೀಕಾಂತ ರೆಡ್ಡಿ ಅವರು ಮೈಸೂರು ಪೊಲೀಸ್ ಆಯುಕ್ತರಾದಂತಹ ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ ಮಾನ್ಯ ಸಂಸದರಾದ ಯದುವೀರ್ ಒಡೆಯರ್ ಅವರು ಜೊತೆಯಾಗಿದ್ದಾರೆ ಮಂಜುಗಳೇ ಬೆಟ್ಟ ದರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ ಪುಷ್ಪಾರ್ಚನೆಯಾಗಿದೆ ಇದೀಗ ಪುಷ್ಪಾರ್ಚನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಾಡಿನ ಒಳಿತಿಗಾಗಿ ಸತ್ಪ್ರಾರ್ಥನೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ I, kind I kindly request everyone rise for the national anthem. Please rise for the national anthem. ತಾಯಿ ಚಾಮುಂಡೇಶ್ವರಿಗೆ ತಾಯಿ ಚಾಮುಂಡೇಶ್ವರಿಗೆ ಇದೀಗ ಮೆರವಣಿಗೆಯನ್ನ ಕೊಂಡೊಯ್ಯಲು ಪ್ರಥಮ ದಂಡ ನಾಯಕರಾಗಿರುವಂತಹ ಸುರೇಶ್ ಅವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರಿಕೆ ಸಲ್ಲಿಸಲಿದ್ದಾರೆ ಮಾನ್ಯರೇ ದಸರಾ ಮೆರವಣಿಗೆಯಲ್ಲಿ ಅಂಬಾರಿಯನ್ನು ಕೊಂಡೊಯ್ಯಲು ತಮ್ಮ ಅನುಮತಿ ಕೋರುತ್ತೇನೆ ಬಂಧುಗಳೇ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿಯನ್ನ ಪಡೆದಂತಹ ಕಮಾಂಡರ್ ಎ ಸಿ ಪಿ ಮೌಂಟೆಡ್ ಸುರೇಶ್ ರವರು ಇದೀಗ ಮೆರವಣಿಗೆಯನ್ನ ಮುಂದುವರಿಸ್ತಾ ಇದ್ದಾರೆ ಸೆಕೆಂಡ್ ಇನ್ ಕಮಾಂಡ್ ಎಸ್ಟಿ ಆರ್ ಪಿ ಐ ಮೌಂಟೆಡ್ ಅವರ ಜೊತೆ ಆಗ್ತಾ ಇದ್ದಾರೆ ರೈಟ್ ಇನ್ ಅಶ್ವದಳ ಮುಂದೆ ಸಾಗುತ್ತಿದೆ ಅವರಿಗೆ ಜೊತೆ ಆಗ್ತಾ ಇದೆ ಮೂವತ್ತು ಜನ ಇರುವಂತಹ ಪೊಲೀಸ್ ಬ್ಯಾಂಡ್ ಕೂಡ ಮುಂದೆ ಸಾಗುತ್ತಿದೆ ಸ್ಟೇಟ್ ಇಂಗ್ಲಿಷ್ ಬ್ಯಾಂಡ್ ಅವರ ಹಿಂಭಾಗದಲ್ಲಿ ಚಲಿಸುತ್ತಿದೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ನಾಡಿನ ಜನರಿಗೆ ಒಳಿತಾಗಲಿ ಎನ್ನುವ ಸತ್ಪ್ರಾರ್ಥನೆಯನ್ನು ಸಲ್ಲಿಸಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ವಂದನೆಗಳು